ನನ್ನ ಮೇಲೆ ಕರ್ನಾಟಕ ಅರಿವ ಸಂಘಟನೆ ಮಾಡಿರುವ ಆರೋಪ ಶುದ್ಧ ಸುಳ್ಳು ಸತ್ಯಕ್ಕೆ ದೂರವಾದದ್ದು ಎಂದು ಬೋದಿಕೋಟೆ ಎ ಬಾಬು ಒಣಗಿದರು ಸರ್ಕಾರದ ಯಾವುದೇ ಜಮೀನನ್ನ ನಾನು ಒತ್ತುವರಿ ಮಾಡಿಕೊಂಡಿಲ್ಲ ವಿನಾಕಾರಣ ನನ್ನ ಮೇಲೆ ಆರೋಪ ಮಾಡಲಾಗುತ್ತಿದೆ ಅದು ಯಾವುದೂ ನಿಜವಲ್ಲ ಒತ್ತುವರಿ ಮಾಡಿಕೊಳ್ಳುವಷ್ಟು ಕೆಲ ಮಟ್ಟದ ವ್ಯಕ್ತಿ ತಿಳಿಸಿದರು ಆದ ಕಾರಣದಿಂದಾಗಿ ಎ ಬಾಬುರವರು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಯ ಸ್ಪರ್ಧಾಕಾಂಕ್ಷಿಯಾಗಿರ್ತಕ್ಕಂಥವರು ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ಲಲೇಬೇಕು ಎನ್ನುವಂಥ ಉದ್ದೇಶ ಇದ್ರೆ ಜನರ ಬಗ್ಗೆ ಕಾಳಜಿ ಇದ್ದರೆ ಈ ಸರ್ಕಾರದ ಬಗ್ಗೆ ಕಾಳಜಿ ಇದ್ದರೆ ಅಧಿಕಾರಿಗಳು ಮಾಡಿರ್ತಕ್ಕಂಥ ನಮಸ್ಕಾರ ಎಲ್ಲ ಪತ್ರಿಕೋದ್ಯಮದವರಿಗೆ ಮತ್ತು ಸಾರ್ವಜನಿಕರಿಗೆ ನಾನು ತಿಳಿಪಡಿಸುವುದೇನೆಂದರೆ ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ ಅದು ನಾನು ಕೆರೆಯ ಒಂದು ಸ್ಥಿತಿಯನ್ನೇ ನಾನು ಮಣ್ಣು ತಗೊಂಡಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ ಆ ಥರ ಏನಾದರೂ ಇದ್ದಲ್ಲಿ ಖಂಡಿತ ನಾನು ಅದಕ್ಕೆ ಶಿಕ್ಷೆಯನ್ನು ಕೊಡ್ಕೊತೀನಿ ನಂಬರ್ ಒನ್ ಅಲ್ಲಿ ಯಾವುದೇ ಕೆರೆ ಇಲ್ಲ ಅದು ಒಂದು ಹಿಡುವಳಿ ಜಮೀನು ಹಿಡುವಳಿ ಜಮೀನು ಪಕ್ಕದಲ್ಲಿ ಒಂದು ಹೊಳೆ ಹರಿಯೋ ಪ್ಲೇಸು ಅಲ್ಲಿ ಎರಡು ಎರಡೆಡಿಯಷ್ಟು ಜ ಭೂಮಿ ಹೈಟಾಗಿದ್ದನ್ನು ನಾನು ಅದನ್ನು ತಗೊಬಂದು ನನ್ನ ಜಮೀನಿಗೆ ಫಿಲ್ ಮಾಡ್ಕೊಂಡಿದ್ದೀನಿ ನಂಬರ್ ಟು ನಾನು ಒತ್ತುವರಿ ಮಾಡ್ಕೊಂಡಿದ್ದೀನಿ ಅಂತ ಆಪಾದನೆ ಇದೆ ಒತ್ತುವರಿ ಯಾವುದೇ ಕಾರಣಕ್ಕೂ ಆಗಿಲ್ಲ ಅಲ್ಲಿ ಒಳೆ ಅರ್ದು ಅರ್ದು ನನ್ನ ಜಮೀನಿನ ಒಂದು ಇಪ್ಪತ್ತಡಿಯಷ್ಟು ಒಳೆಯಾಗಿ ಹೋಗಿದೆ ಅದನ್ನು ನಾನು ಹದ್ಬಸ್ಗೆ ಹಾಕಿಕೊಂಡಿದ್ದೀನಿ ಸರ್ಕಾರದವರು ಯಾವಾಗ ಹದ್ಬಸ್ ಹಾಕ್ತಾರೋ ಆವಾಗ ನಾನು ಹದ್ಬಸ್ಸನ್ನು ತಗೊಂಡು ಅದರ ಪ್ರಕಾರ ನಾನು ಅಳತೆಯನ್ನು ತಗೊತೀನಿ ಒಂದೇ ಒಂದೇ ಅಡಿಯಷ್ಟು ನಾನು ಸರ್ಕಾರದ ಜಮೀನಾಗಲಿ ಆಗಲಿ ನಾನು ಮುಟ್ಲಿಕ್ಕೆ ಹೋಗಲ್ಲ ಅದು ನನಗೂ ಗೊತ್ತು ಅದನ್ನು ಅದು ತಗೊಳ್ಳೋದ್ರಿಂದ ಏನು ಪ್ರಯೋಜನಕ್ಕೆ ಬರಲ್ಲ ನನಗೆ ನಾನೇನು ಇಲ್ಲಿ ವ್ಯವಸಾಯ ಮಾಡಿ ಇದು ಮಾಡ್ತಾಯಿಲ್ಲ ಮತ್ತು ಇನ್ನೊಂದೇನು ಅಂತ ಹೇಳ್ತಾ ಇದ್ದಾರೆ ಅಂದರೆ ಬಡಾವಣೆ ಅಕ್ರಮ ಬಡಾವಣೆ ಮಾಡಿ ಮಾಡಿದ್ದೀನಿ ಅಂತ ಇನ್ನೂ ಬಡಾವಣೆನೇ ಮಾಡಿಲ್ಲ ಇನ್ನು ಈಗಾಗ ಇವಾಗ ನಾನು ಪರ್ಮಿಷನ್ಗೆ ಓಡಾಡ್ತಾ ಇದ್ದೀನಿ ಇನ್ನೂ ಪರ್ಮಿಷನೇ ಬರ್ದಿರ ನಾನು ಲೇವಟ್ಟೆ ಮಾಡಿಲ್ಲ ಅದನ್ನು ಅಕ್ರಮ ಬಡಾವಣೆ ಅಂತ ಬೇರೆ ಹೇಳ್ತಾ ಇದ್ದಾರೆ ಆಮೇಲೆ ಇನ್ನೊಂದು ದೊಡ್ಡ ಆಪಾದನೆ ಏನು ಅಂದ್ರೆ ಕೋಟ್ಯಾಂತ ರೂಪಾಯಿ ನಾನು ದುಡ್ಡನ್ನು ನುಂಗಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಎಲ್ಲಿ ಕೋಟ್ಯಾಂತ ರೂಪಾಯಿ ನುಂಗಿದ್ದೀನಿ ಯಾವ ಜಮೀನ್ ನಾನು ಬರ್ಸ್ಕೊಬಿಟ್ಟಿದ್ದೀನಿ ಯಾವ ಗೋಮಾಳನ ಬರ್ಸ್ಕೊಂಡಿದ್ದೀನಿ ನಾನು ನನ್ನ ಸ್ವಾರ್ಜಿತದಿಂದ ಬಂದಿರತಕ್ಕಂಥ ದುಡ್ಡಲ್ಲಿ ಖಾಸಗಿ ವ್ಯಕ್ತಿಗಳಿಂದ ಜಮೀನನ್ನು ಖರೀದಿ ಮಾಡಿದ್ದೀನಿ ಯಾವುದೇ ಗೋಮಾಳ ಜಮೀನನ್ನು ಪರಿಚಯ ಮಾಡಿ ಯಾವ ಫೀ ಲ್ಯಾಂಡು ತಗೊಂಡಿಲ್ಲ ಯಾವುದೇ ಕಾರಣಕ್ಕೂ ಅಂಥ ಜಮೀನಲ್ಲಿ ನಾನು ಯಾವುದಕ್ಕೂ ಹೋಗಿಲ್ಲ ಸೂಕ್ತ ದಾಖಲೆ ಇದ್ದಲ್ಲಿ ತಾವು ಖಂಡಿತ ನಮ್ಮನ್ನ ಎನ್ಕ್ವೈರಿ ಮಾಡಿ ಮತ್ತೊಂದು ಅಪ್ರ ಆಪಾದನೆ ಮಾಡ್ತಾ ಇದ್ದಾರೆ ನಾನಿಲ್ಲಿ ರಾಜಕಾರಣ ಇನ್ನೂ ಶುರುವೇ ಮಾಡಿಲ್ಲ ನಾವು ಸರ್ಕಾರಿ ಆಸ್ತಿಗಳನ್ನ ನೋಡ್ಕೊಳ್ಳೋ ಅಂತ ಎಲ್ಲ ಮತ್ತು ಮಾಡ್ತಾ ಅಂತ ದಯವಿಟ್ಟು ಆ ಥರ ಭಾವಿಸಕ್ಕೆ ಹೋಗ್ಬೇಡಿ ನಾನು ಇಲ್ಲಿ ರಾಜಕಾರಣ ಮಾಡಿ ಏನೋ ಒಂದು ಸಾಧನೆ ಮಾಡ್ಬಿಡ್ಬೇಕು ಅಂತೆಲ್ಲ ಬಂದಿದ್ದು ಕೇವಲ ನಾನು ನನ್ನ ಬೂದಿಕೋಟೆ ಹೋಬಳಿಯ ಏನೋ ಒಂದು ನಾನು ಹುಟ್ಟಿದ್ದೀನಿ ಬೆಳೆದಿದ್ದೀನಿ ನಾನು ಏನೋ ಒಂದು ಸೇವೆ ಮಾಡಲಿಕ್ಕೆ ಅಂತ ಬಂದಿದ್ದೀನಿ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿ ರಾಜಕಾರಣ ಬೆಳೆಸ್ಕೊಂಡು ನಾನೇನೋ ದೊಡ್ಡ ಮನುಷ್ಯ ಆಗಿಬಿಡಬೇಕು ಅಂತಿಲ್ಲ ಖಂಡಿತ ನನಗೆ ಅಷ್ಟೊಂದು ಆಸೆ ಇಲ್ಲ ನಾನು ಮಾಡತಕ್ಕಂಥ ವ್ಯಾಪಾರದಲ್ಲಿ ಸಂಪೂರ್ಣವಾಗಿ ನಾನು ಖುಷಿಯಾಗಿದ್ದೀನಿ ಈ ರಾಜಕಾರಣದಿಂದ ಇನ್ನು ಸಂಪಾದನೆ ಮಾಡ್ತೀನಿ ಅಂತ ಯಾ ಯಾವುದೇ ಕಾರಣಕ್ಕೂ ಭಾವಿಸ್ಬೇಡ್ರಿ ಸಮಾಜಮುಖಿ ಕೆಲಸ ಮಾಡೋ ಮಾಡೋದನ್ನು ದಯವಿಟ್ಟು ಸ್ವೀಕರಿಸಿ ನಾನು ನನ್ನನ್ನು ಯಾವುದೇ ಕಾರಣಕ್ಕೂ ಆ ರೀತಿಯ ಅಪವಾದವನ್ನು ಹೊರಿಸಿ ನನ್ನನ್ನು ಅನ್ನ ತೇಜೋವಧಿ ಮಾಡಬೇಡಿ ಯಾರ ಹತ್ರನೂ ಪಡ್ಕೊಂಡಿಲ್ಲ ಯಾರ ದುಡ್ಡನ್ನು ನಾನು ತಿಂದಿಲ್ಲ ನನ್ನ ಜೀವನಮಾನದಲ್ಲಿ ನಾನು ಒಬ್ಬರಿಗೆ ಕೊಟ್ಟಿದ್ದೀನಿ ಹೊರತು ಒಬ್ಬರ ಹತ್ರ ತಗೊಂಡಿರ್ತಕ್ಕಂಥ ಪರ್ಸನಾಲಿಟಿ ನನ್ನದಲ್ಲ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನನ್ನನ್ನು ಆಶೀರ್ವದಿಸಿ ಆಮೇಲೆ ಪ್ರತಿಯೊಂದು ಮುಂದೆ ಹೇಳ್ತೀನಿ ಏಕಾಏಕಿ ನೀವು ಮಾಧ್ಯಮದಲ್ಲಿ ಇನ್ನೊಬ್ಬರ ಮಾನ ಹರಾಜ್ಯ ಆಗುವಂಗೆ ದಯವಿಟ್ಟು ಪ್ರಸಾರ ಮಾಡಬೇಡಿ ಏನು ಏನು ದಾಖಲಾತಿ ಇದೆ ಅಂತ ಆ ವ್ಯಕ್ತಿ ಹತ್ರನು ತಗೋಬೇಕಾಗಿತ್ತು ನನ್ನ ಹತ್ರನು ಕೇಳ್ಬೋದಾಗಿತ್ತು ನೀವು ಯಾವುದನ್ನು ಕೇಳಿದರೆ ಏಕಾಏಕಿ ನ ನನ್ನ ಮೇಲೆ ಮಾನಹರಣ ಮಾಡ್ತಾ ಇದ್ದೀರಾ ದಯವಿಟ್ಟು ಇದು ಅಕ್ಷಮ್ಯ ಅಪರಾಧದ ಕೆಲಸ ಮಾಡಿ ಮಾಡಿದ್ದೀರಾ ದಯವಿಟ್ಟು ಇನ್ನು ಮೇಲಾದರೂ ಈ ರೀತಿ ಮಾಡದಂಗೆ ಸ್ವಲ್ಪ ನೋಡಿಕೊಂಡು ಪ್ರಸಾರ ಮಾಡಿ